Welcome to Dhriti's Dream World. Please like, share and subscribe for more videos. ಆವ ಬೆಳೆಯಾದವ ನೀರಿನಲಿ ಬೆಳೆಯುವುದೋ, ಆವ ಜೀವದ ಪಾಕವಾವ ತಾಪದಿನೋ, ಆ ವಿವರವನು ಕಾಣದಾಕ್ಷೇಪಣೆಯದೇನು ದೈವಗುಟ್ಟದು ತಿಳಿಯೆ ಮಂಕುತಿಮ್ಮ. ಹಾಲ ಕಾಯಿಸಿ ಹೆಪ್ಪನಿಕ್ಕಿ ಕಡೆದೊಡೆ ಮೊದಲು ಮೇಲೆ ಕಾಣದ ಬೆಣ್ಣೆ ತೇಲಿ ಬರುವಂತೆ ಬಾಳನೀ ಜಗದ ಮಂತುವು ಕಡೆಯಲೇಳುವುದು ಆಳದಿಂದಾತ್ಮಮತಿ ಮಂಕುತಿಮ್ಮ.
ಮಕ್ಕಳ ಭವಿಷ್ಯಕ್ಕೆ ಕಕ್ಕು ಲಿಖಿತಗೊಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ, ದಕ್ಕಿತೇಂ ಕುರುಪಾಂಡುತನರಿಯಗೆ ರಾಜ್ಯಸುಖ, ದಿಕ್ಕವರಿಗವರವರೇ ಮಂಕುತಿಮ್ಮ. ಮನಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ ಹೊನಲು ನೂರಿ ಬಾಳ ಕಡಲನುಬ್ಬಿಸಲಿ ತನುಬಂಧ ಕಳಚಿ ಜೀವವ ಕಂಡ ಚೇತನದ ಕುಣಿತದಲಿ ಕೂಡಿರಲಿ ಮಂಕುತಿಮ್ಮ. ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ ಮೃತ್ಯು ಕುಣಿಯುತಲಿಹನು ಕೇಕೆ ಹಾಕುತಲಿ ಸುತ್ತಿಪುದು ತಲೆಯನನುದಿನದ ಲೋಕದ ವಾರ್ತೆ ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ. ಜಾನಪದ ಶಿಷ್ಟಿಯಲಿ ಸಂಪತ್ಸಮಷ್ಟಿಯಲಿ ಜ್ಞಾನಸಂಧಾನದಲಿ ಮೌಲ್ಯಗಣನೆಯಲಿ ಮಾನವತೆ ಮಾನುಷ್ಯ ಧಾರ್ಮಿಕತೆಯೆದ್ದು ನಿಲೆ ಆನಂದಧರೆಗಂದು ಮಂಕುತಿಮ್ಮ. ನರಜೀವನದ ರಣದಿ ವಿಧಿಯ ಬಲವೊಂದು ಕಡೆ, ಚಿರವಿವೇಕದಿ ಬೆಳೆದ ನಲುಮೆಯೊಂದು ಕಡೆ, ಉರುಬುತಿರ ಪುರುಷಂಗೆ ನಲುಮೆಯುಳಿತವೇ ಗೆಲುವು ಪುರುಷತನವೇ ವಿಜಯ ಮಂಕುತಿಮ್ಮ. ಸ್ಥೂಲ ಸೂಕ್ಷ್ಮ ವಿವೇಕರಹಿತೇಷ್ಟ ಬಂಧುಜನ ಕಾಲದಂಷ್ಟ್ರಕ್ಕೆ ನಿನ್ನ ಮೃದುಗೊಳಿಪ ಭಟರು ಸಾಲವನು ನಿನ್ನಿಂದ ಸಲಿಸಿಕೊಳಬಂದವರು ತಾಳುಮೈನವರೊಳಿರು ಮಂಕುತಿಮ್ಮ. ಬಾಳ ಹಳಿವುದದೇಕೆ, ಗೋಳ ಕರೆವುದದೇಕೆ, ಬಾಳಿದಲ್ಲದಿ ತಪ್ಪದೇನ ಮಾಡಿದೊಂಡಂ ಕೇಳಿಯದು ಬೊಮ್ಮನಾಡಿಪನು ನೀನದರೊಳಗೆ ಪಾಲುಗೊಳ್ಳಲಬೇಡ ಮಂಕುತಿಮ್ಮ. ಇಲ್ಲಿ ಚೆನ್ನಲ್ಲಿ ಚೆನ್ನೆಲ್ಲೋ ಚೆನ್ನೆನ್ನು ತೆನೆಸಿ ಹುಲ್ಲುಬಯಲೊಂದೆಡೆಯಿನೊಂದಕ್ಕೆ ನೆಗೆದು ಮೆಲ್ಲದೆಯ ಧಾವಿಸುತ ದಣಿವ ಕರುವನು ಪೋಲ್ತೆಡೆಯಿಲ್ಲೋ ಸುಖ ನಿನಗೆ ಮಂಕುತಿಮ್ಮ.
ಇಂದ್ರಿಯವ ಜಯಿಸಿದೆಯೋ? ಮಂದವೋ ನಿನ್ನಕ್ಷಿ? ಸೌಂದರ್ಯ ಯಕ್ಷಿಣಿಯೇ ನಿನ್ನ ತೊರೆದಿಹಳೋ? ಅಂಧನೇ ವಿರಕ್ತನ್, ಅಪ್ಸರೆಯ ಕಾಣದನೇ ಯತಿ ಕಂಡು ಕೆರಳಾದನಾರೋ ಮಂಕುತಿಮ್ಮ. ಪುಣ್ಯಪಾಪದ ಮಿಶ್ರ ನರಜಂತುವವನ ನೆಲೆ, ಮಣ್ಣು ಕರುಳುಗಳೇ ಸಖವವನ ಮೈದೊಡವು ಬಣ್ಣಬಣ್ಣದ ವಸ್ತ್ರ, ಬಿಳ್ಪೊಡನೆ ಕಪ್ಪಿಹುದು ಕಣ್ಣದುರುಗಿಟಿಸದಿರು ಮಂಕುತಿಮ್ಮ. ಸೌಂದರ್ಯ ಬಾಂಧವ್ಯಗಳು ಸತ್ಯವಲ್ಲದೊಡೆ ಕಂದುವಡೆಯದ ಸತ್ಯವಿಳೆಯೊಳಿನೆಲ್ಲಿ? ಗಂಧಾನಿಲಂಗಳವು ಪರಸತ್ವ ಪುಷ್ಪದವು ಸಂದೇಹವೇನಲವೋ ಮಂಕುತಿಮ್ಮ. ಹೊಟ್ಟೆರಾಯನ ನಿತ್ಯದಟ್ಟಹಾಸವೋ ಬಾಳು, ದುಷ್ಟದಣಿಯೂಳಿಗಕೆ ಸೊಟ್ಟುಮೈಬಾಗು ಹಿಟ್ಟಿಗಗಲಿದೆ ಬಾಯಿ, ಬಟ್ಟೆಗೊಡ್ಡಿದ ಕೈಯಿ ಇಷ್ಟೇ ನಮ್ಮೆಲ್ಲ ಕತೆ ಮಂಕುತಿಮ್ಮ. ಬರೆವ ಹಲಗೆಯನೊಡೆದು ಬಾಲಕನು ತಾನದನು ಮರಳಿ ಜೋಡಿಪ್ಪನೆನ್ನುತ್ತಾಯಾಸಗೊಳುತ ಸರಿಚೌಕಗೈವಾಟದಲಿ ಜಗವ ಮರೆವಂತೆ ಪರಬೊಮ್ಮ ಸೃಷ್ಟಿಯಲಿ ಮಂಕುತಿಮ್ಮ. ಘನತತ್ತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿ ನೊಂದನೆಲ್ಲವ ನೀಡುತದರ ಅನುಸಂಧಿಯಲಿ ಜೀವಭಾರವನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಸರಕಾರ ಹರಿಗೋಲು ತೆರೆಸುಳಿಗಳತ್ತಿತ್ತ ಸುರೆ ಕುಡಿದವರು ಕೆಲರು ಹುಟ್ಟು ಹಾಕುವರು, ಬಿರುಗಾಳಿ ಬೀಸುವುದು, ಜನವೆದ್ದು ಕುಣಿಯುವುದು, ಉರುಳದಿಹುದಚ್ಚರಿಯೋ ಮಂಕುತಿಮ್ಮ. ಸೃಷ್ಟಿಯದ್ಭುತ ಶಕ್ತಿಯುಳ್ಳೋರ್ವನಿರಲು ನಮ್ಮಿಷ್ಟಗಳನರಿತು ನೀಡುವುದವನಿಗರಿದೇನ್ ಇಷ್ಟವಾತುನುಳುದಿಸುವಂತೆ ಚೋದಿಪುದೆಂತು? ಕಷ್ಟ ನಮಗಿಹುದಷ್ಟೆ ಮಂಕುತಿಮ್ಮ. ಏನಾದೊಡೆಯುಮಪ್ಪುದುಂಟು ಸಿದ್ಧನಿರದಕೆ ಭಾನು ತನುವಾದನು ಸೋಮ ಸುಟ್ಟಾನು ಕ್ಷೋಣಿಯೇ ಕರಗೀತು ಜಗ ಶೂನ್ಯವಾದೀತು ಮೌನದಲಿ ಸಿದ್ಧನಿರು ಮಂಕುತಿಮ್ಮ. ಬಹಿರಂತರಗಳೊಂದು ಭೂತಭವ್ಯಗಳೊಂದು ಇಹಪರಂಗಳುಮೊಂದು ಚೈತನ್ಯವೊಂದು ಬಹುಪಾತ್ರ ನಾಟಕದಿ ಮಾಯೆ ಶತವೇಷಗಳ ವಹಿಸಲೀವಳು ಪತಿಗೆ ಮಂಕುತಿಮ್ಮ.